Hello friends, good evening, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಇವತ್ತು ನೋಡ್ರಿ ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಆ್ಯಂಡ್ ಇವತ್ತು ಹೊರಗೆ ಹೊಂಟೀವಿ ನೋಡ್ರಿ, ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಶಾಪಿಂಗ್ ಅಂದ್ರೆ ನಾಳೆ ರಕ್ಷಾ ಬಂಧನ ಐತಿ, ಸೊ ಹಂಗಾಗಿ ಇವತ್ತು ರಾಖಿ ಅದು ತರೋದೈತಿ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಪ್ಲ್ಯಾನ್ ಅದಾವ್ರಿ, ಏನೇನು ತೊಗೋಬೇಕಂತ ಹೇಳಿ. ಸೊ ಅದೆಲ್ಲನೂ ತರ್ಬೇಕಂತ ಹೊಂಟೀವಿ. ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನೋಡ್ರಿ ರೆಡಿ ಆಗಿನಿ. ನಮ್ಮ ಮನೆಯವ್ರು ಆಲ್ರೆಡಿ ನಮ್ಮ ಮನೆಯವರು ನಮ್ಮ ಪಾಪ ಹೋಗಿ ನಿಂತಾರೆ ಹೊರಗಡೆ. ಸೊ ಹೋಗೋದು ಗದ್ದಲ ಒಳಗೆ ಈಗ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಬರ್ರಿ, ಈಗ ನಿನ್ನಿಲ್ದ ಮೊನ್ನೆ ಲಕ್ಷ್ಮೀ ಪೂಜೆ ಇತ್ತು. ಸೊ ನಿನ್ನೆಲ್ಲ ಎಳ್ಸೀವಿ. ಇದು ಪರ್ದಾ ಒಂದು ತೆಗ್ದಿಲ್ಲ, ಇದು ಒಂದೇ ತೆಗೆದು ಉಳ್ದದ. ನಿನ್ನೆ ಸತ್ಯನಾರಾಯಣ ಪೂಜೆ ಇತ್ತು, ಸೊ ಅಲ್ಲೇ ಹೋಗಿ ಸಾಯಂಕಾಲ ತನಕ, ಹಾಗಾಗಿ ಏನೂ ತೆಗೀದಾಗಿಲ್ಲ. ಈಗ ಬರ್ರಿ ಹೋಗೋಣತ್ತೆ, ಹೋಗಿ ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಿಮಗೆ. ನೋಡ್ರಿ, ಈಗ ಆಲ್ರೆಡಿ ಹೋಗಿ ಗಾಡಿ ಮ್ಯಾಗ ಕೂತ್ಬಿಟ್ರಿ ಇಬ್ಬರು. ಈಗ ಹೊಂಟೀನಿ ನೋಡ್ರಿ ನಾ.
ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಾವು ಮೊದಲನೇದಾಗಿ ಬಟ್ಟೆ ಶಾಪಿಂಗ್ ಮಾಡಕ್ಕೆ ಬಂದೀವಿ ಅರಬಿ ಅಂಗಡಿಗೆ. ಯಾಕಂದ್ರೆ ರಾಖಿ ಹಬ್ಬ ಐತ್ಲ ನಾಳೆ, ಹಾಗಾಗಿ ನಮ್ಮ ನಾದ್ನಿಗಳಿಗಿಬ್ರಿಗೂ ಸೀರೆ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೀವಿ. ಯಾವಾಗೂ ಬರೀ ಅಮೌಂಟೇ ಹಾಕ್ತಿದ್ರು, ಅಂದ್ರೆ ಆರತಿ ಒಳಗೆ ರೊಕ್ಕ ಕೊಡ್ತಿದ್ರು ನಮ್ಮ ಮನೆಯವರು. ಸೊ ಹಂಗಾಗಿ ಈ ಸಲ ಏನೋ ಸೀರೆ ಕೊಡ್ಸಿದ್ವಿ ಅಂದ್ರೆ ಅವರಿಗೆ ನೆನಪು ಉಳಿತದ, ನಮಗೂ ಚಲೋ ಅನಿಸ್ತೈತೆ ನೋಡ್ರಿ. ಸೀರೆ ಕೊಟ್ಟಿವಿ ಅಂತೇಳಿ ಹಾಗಾಗಿ ಇಲ್ಲಿ ಸೀರೆ ತೊಗೋಬೇಕು ಇಬ್ರಿಗೆ ಸೇಮ್ ಅಂಥೇಳಿ ಬಂದೀವಿ. ಈಗ ನೋಡ್ರಿ ಇಲ್ಲಿ ಯೆಲ್ಲೋ ಕಲರ್ದು ಏನು ತೋರ್ಸಾತಿಲ್ಲ, ಇದು ನೋಡಿದ ಕೂಡಲೇ ನನಗರೆ ಭಾಳ ಲೈಕ್ ಆಯ್ತು ರೀ. ಕಲರ್ನು ಚಲೋ ಅನ್ನಿಸ್ತು. ಸೊ ಹಾಗಾಗಿ ಮತ್ತು ಅವು ಡಿಸೈನು ಮಸ್ತ್ ಇದ್ದು ರೀ ಅದ್ರಾಗೆಲ್ಲ. ಹಾಗಾಗಿ ಅವೇ ಎರಡು ಚೂಸ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ತೊಗೊಳತ್ತೀನಿ. ಆಮೇಲೆ ಇಲ್ಲಿ ವಿಡಿಯೋ ಅಲಾವಿಲ್ಲ ಅಂದ್ರಿ ಅವರು, ಹಾಗಾಗಿ ಬಿಟ್ಟೆ. ಬಟ್ ಅವರು ನಾ ಯೂಟ್ಯೂಬರ್ ಅಂತ ಗೊತ್ತಿಲ್ಲ, ನಾನು ಯೂಟ್ಯೂಬ್ ವಿಡಿಯೋಸ್ ಮಾಡೋ ಸಲುವಾಗಿ ಮಾಡತ್ತೀನಿ ಅಂತ ಗೊತ್ತಿದ್ದಿಲ್ಲ. ಹಾಗಾಗಿ ಅವ್ರು ಅಂದರು ಹೋಗಲಿ ಬಿಡ್ರಿ ಅಂಥೇಳಿ ನಾನೇ ಒಂದು ಎರಡೇ ನಿಮಿಷದ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಅಲ್ಲಿ ಒಂದು ಎರಡು ಸೀರೆ ತೊಗೊಂಡು ನೆಕ್ಸ್ಟ್ ನೋಡ್ರಿ ಇವಾಗ ಬಂಗಾರ ಅಂಗಡಿಗೆ ಹೊಂಟೀವಿ. ಬಂಗಾರ ಖರೀದಿ ಮಾಡೋಕ್ಕಂತೂ ಅಲ್ರಿ, ನಾವೆಲ್ಲ ಬಂಗಾರ ತೊಗೊಳ್ಳೋ ಅಷ್ಟು ದೊಡ್ಡೋರಂತೂ ಅಲ್ಲ. ಈಗ ಇಲ್ಲಿ ಬಂಗಾರ ಅಂಗಡಿಗೆ ಎದಕ್ಕೆ ಹೊಂಟೀವಿ ಅಂದ್ರೆ ನಾಳೆ ರಕ್ಷಾಬಂಧನ ಐತ್ಲ, ಹಾಗಾಗಿ ನಮ್ಮ ತಮ್ಮಾಗ ಏನಾದರೂ ಕೊಡ್ಬೇಕು ಅವನಿಗೆ ಅಂಥೇಳಿ ಬಂದೀವಿ. ಆ್ಯಕ್ಚುಲಿ ಅವನಿಗೆ ರಾಖಿ ತೊಗೋಬೇಕು ಅಂದ್ಕೊಂಡೆ ಬೆಳ್ಳಿದು, ಬಟ್ ಅದು ಡೈಲಿ ಯೂಸ್ ಅಂತೂ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಖಡ್ಗ ತೊಗೋಬೇಕು ಅಂಥೇಳಿ ಬಂದೀವಿ ನೋಡ್ರಿ. ಸೊ ಈಗ ತೋರ್ಸಾತ್ತಾರವರು ಖಡ್ಗ, ಆಮೇಲೆ ಬ್ರಾಸ್ಲೆಟ್. ಒಂದು ನಾಲ್ಕೈದು ವರ್ಷದಿಂದ ಬ್ರಾಸ್ಲೆಟ್ ಕೊಡಿಸಿದ್ದಾರೆ ಅವನು, ಜಾಸ್ತಿ ಹಾಕೊಳ್ಳೇ ಇಲ್ಲ, ಅದನ್ನು ಒಗೆದ್ಬಿಟ್ಟ. ಹಾಗಾಗಿ ಈಗ ಖಡ್ಗಾರಿ ತೊಗೋಬೇಕಂಥೇಳಿ ಬಂದೀನಿ ನೋಡ್ರಿ. ಅವನೆಲ್ಲ ದೊಡ್ಡ ದೊಡ್ಡ ಗಿಫ್ಟ್ ಕೊಡ್ತಾನೆ ನಮ್ಗೆ, ಯಾವಾಗೂ ಏನೇ ಕೊಟ್ರು ದೊಡ್ಡ, ನಮ್ಮ ಕಡೆ ಆಗಂಗಿಲ್ಲ ಅಷ್ಟಂತೂ ಕೊಡೋಕೆ. ಸೊ ಅವನು ಅರ್ಧಕ್ಕಿಂತ ಗಿರ್ದಾರಿ ಅವನಿಗೆ ಏನಾದರೂ ಸಣ್ಣ ಗಿಫ್ಟ್ ಕೊಡ್ಬೇಕಂಥೇಳಿ ಅಂದ್ಕೊಂಡು ಈಗ ಇಲ್ಲಿ ಬಂದೀವಿ ನೋಡ್ರಿ. ಈಗ ಇಷ್ಟೆಲ್ಲ ವೆರೈಟಿ ತೋರ್ಸಾಕತ್ತಾರ. ಇಂಥವು ನನಗೇನು ಇಷ್ಟ ಆಗಲಿಲ್ಲ ರೀ ಇವು. ಆಮೇಲೆ ನಮ್ಮ ತಂಗಿಗೆ ಅದು ಫೋಟೋಸ್ ಕಳಿಸಿದೆ ಒಂದಿಷ್ಟೆಲ್ಲ ಫೋಟೋ ತಗೊಂಡು, ಆಕಿನೂ ಖಡ್ಗದ ಥರನೇ ಇರಲಿ ಅಂತಂದ್ಲು. ಇವು ಚೈನ್ ಎಲ್ಲ ಒಂದು ಸಲ ತೊಗೊಂಡಿದ್ದೆ ಅಂತ ಹೇಳ್ದಲ್ಲ, ಸೊ ಹಂಗಾಗಿ ಅವನು ಹಾಕೊಂಡು ಒಂದು ಸ್ವಲ್ಪ ದಿವ್ಸ ಹಾಗೆ ಇಟ್ಬಿಟ್ಟ. ಅಲ್ಲಿ ಖಡ್ಗ ತೊಗೊಂಡ್ವಿ. ಇದು ಯಾವ ಥರ ಐತತ್ ಮನೆಗೆ ಹೋಗೋಣ ತೋರಿಸ್ತೀನಿ ನಾನು ನಿಮ್ಗೆ. ಸೊ ಅಲ್ಲಿ ಅದನ್ನು ತೊಗೊಂಡು ಈಗ ನೆಕ್ಸ್ಟ್ ನೋಡ್ರಿ ಮತ್ತು ಮುಂದೆ ಹೊಂಟೀವಿ. ರಕ್ಷಾಬಂಧನ ಐತಿ, ಹಾಗಾಗಿ ರಾಖಿ ಇದೆಲ್ಲ ತೊಗೊಳ್ದೈತೆ ನೋಡ್ರಿ ಇವತ್ತು.
ಈಗ ಅದಕ್ಕಿಂತ ಮೊದಲು ನಮ್ಮ ಇನ್ನೊಬ್ಬಕ್ಕೆ ಸಣ್ಣ ನಾದ್ನಿಗೆ ಏನಾದರೂ ಡ್ರೆಸ್ ತೊಗೋಬೇಕಂತ ಹೇಳಿ ಬಂದೀವಿ ನೋಡ್ರಿ, ಟಾಪ್ ಅದು. ಈಗ ನಮ್ಮ ಇಬ್ಬರು ನಾದ್ನಿಗಳಿಗೆ ದೊಡ್ಡವ್ರಿಗೆ ಅವ್ರಿಗೆ ಸೀರೆ ತೋತು. ಈಗ ನಮ್ಮ ವೇದಾಗ ನೋಡ್ರಿ, ಡಾಕ್ಟರ್ ವೇದ ಹತ್ತೀವಿ ನಾವು ಆಕಿಗೆ. ಸೊ ಆಕಿ ಸಣ್ಣ ನಾದ್ನಿ, ಆಕಿ ಸೀರೆ ಹಾಕೊಳಂಗಿಲ್ಲ, ಹಂಗಾಗಿ ಆಕಿ ಹಾಕೊಳ್ದೆ ತೊಗೋಬೇಕಲ್ರಿ. ನಾವೇನು ತೊಗೊಂಡ್ರು ಪಾಪ ಸೀರೆ ಕೊಟ್ಟರೆ ಆಕಿಯಲ್ಲಿ ಹಾಕೋಬೇಕು. ಹಾಗಾಗಿ ಆಕಿಗೆ ಟಾಪ್ ತೊಗೋಬೇಕಂತ ಹೇಳಿ ಇಲ್ಲಿ ಬಂದೀವಿ. ಟಾಪ ಲೆಗಿನ್ ಏನಾದರೂ ಆಕಿ ಚಾಯ್ಸಿಂಗ್ ಬೇರೆ ನಮಗೆ ಗೊತ್ತಾಗಂಗಿಲ್ಲ. ನಾವು ಅಲ್ಲಿ ಅಂಗಡಿಗೆ ಹೋದ ಕೂಡಲೇ ಅವ್ರಿಗೆ ಡೀಸೆಂಟಾಗಿರೋ ತೋರಿಸ್ರಿ, ಈಕಿ ಡಾಕ್ಟ್ರ್ ಅದಾಳ ನೋಡ್ರಿ ಅಂಥೇಳಿ ಅನ್ನಕತ್ತಿದ್ವಿ. ಸೊ ನೋಡ್ರಿ ಇಲ್ಲಿ ತೋರ್ಸತ್ತಾರ, ಆಲ್ಮೋಸ್ಟ್ ಎಲ್ಲ ಡೀಸೆಂಟಾಗಿದ್ದಿದ್ದೆ ಟಾಪ್ ತೋರ್ಸತ್ತಾರ. ಆಕಿಗೆ ಇಂಥವು ಇಷ್ಟ ಆಗ್ತಾವ್ರಿ ನನಗೆ ಅನ್ಸಿದ ಮಟ್ಟಿಗೆ, ಯಾಕಂದ್ರೆ ಲೈಟ್ ಕಲರೇ ಹಾಕೋತಾಳ ಆಕಿ ಯಾವಾಗೂ. ಸೊ ತೋರ್ಸಾಕತ್ತಾರ ಇಲ್ಲಿ. ಮತ್ತು ಈ ವಿಡಿಯೋ ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ ನೋಡ್ರಿ, ಯಾಕಂದ್ರೆ ಹಳೆ ವಿಡಿಯೋಸ್ ಎಲ್ಲ ಉಳಿದಿದ್ದು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೀನಿ. ಈಗ ನೆಕ್ಸ್ಟ್ ಇದನ್ನು ಹಾಕಾಕತ್ತೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರ ಅಂತ ಅನ್ಕೋತೀನಿ. ಈಗ ಅಲ್ಲಿ ನಮ್ಮ ವೇದಾಗ ಟಾಪ್ ತೊಗೊಂಡ್ವಿ. ಅದಾಗ ನೆಕ್ಸ್ಟ್ ನೋಡ್ರಿ ಇಲ್ಲಿ ರಾಖಿ ತೊಗೋಬೇಕಂತೇಳಿ ಬಂದೀವಿ. ನಮ್ಮ ಊರಾಗರೆ ಫುಲ್ ರಾಖಿ ಹಬ್ಬ ಜೋರು ನೋಡ್ರಿ, ಎಲ್ಲಿ ಬೇಕಲ್ಲಿ ರಾಖಿ ಸ್ಟಾಲ್ಗಳೇ ಕಾಣ್ತಾವ. ಮತ್ತು ವೆರೈಟೀಸ್ ಆಫ್ ರಾಖಿ ಬಂದಿರ್ತಾವ ಅಂತ ಹೇಳ್ಬೋದು. ಸೊ ಒಂದು ನಾಲ್ಕೈದು ರಾಖಿ ಬೇಕಾಗಿದ್ದು ನೋಡ್ರಿ ಇಲ್ಲಿ. ನಮ್ಮ ತಮ್ಮ ಬರ್ತಾನಿಲ್ಲ ಗೊತ್ತಿಲ್ಲ, ಡೌಟ್ ಒಂದಿನ ಸ್ವಲ್ಪ ಕೆಲಸ ಐತೆ ಅಂತ. ಹಾಗಾಗಿ ಮತ್ತು ನಮ್ಮ ವಿದ್ಯಾಧರಣ್ಣ ಅಂತ ಹೇಳ್ದಾನ, ಅವನು ಬರಲ್ಲ ಅಂದಾನ ರೀ. ಈ ವರ್ಷ ವರ್ಷ ಬರ್ತಿದ್ದ, ಈ ವರ್ಷ ಸೊಲಾಪುರ ಒಳಗೆ ಮಾಡ್ತೀನಿ ಅಂದಾನ. ಮತ್ತು ನಮ್ಮ ಇನ್ನೊಬ್ಬ ಕುಮಾರಣ್ಣಗ ಆಮೇಲೆ ನಮ್ಮ ನಿಕ್ಕು ಒಂದು ಮೂರ್ನಾಲ್ಕು ರಾಖಿ ಬೇಕಾಗಿದ್ದು ನೋಡ್ರಿ. ಸೊ ತೊಗೊಳಕ್ಕೆ ಬಂದೀವಿ ಇಲ್ಲಿ. ಅಲ್ಲಿ ರಾಖಿ ತೊಗೊಂಡು ನೋಡ್ರಿ. ನೆಕ್ಸ್ಟ್ ಈಗ ಮನೆಗೆ ಹೋಗುವಾಗ ಪಾನಿಪುರಿ ತಿಂದು ಹೋಗ್ಬೇಕಂತ ಹೇಳಿ ಬಂದೀವಿ. ಈಗ ಪಾನಿಪುರಿ ತಿಂದು ಸೀದಾ ಮನೆ ಕಡೆ ಹೋಗ್ತೀವಿ ನೋಡ್ರಿ. ಇವತ್ತಿನಿಂದ ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಶಾಪಿಂಗ್ನು ಏನು ಭಾಳ ಇದ್ದಿದ್ದಿಲ್ಲ, ಹೆಂಗೂ ಹೋಗಿವಲ್ಲ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಈಗ ಒಮ್ಮೆ ಮನೆಗೆ ಹೋಗೋಣ ಸಿಗ್ತೀನಿ ಅಂತ ನಿಮಗೆ.
ಏನು ತಿನ್ನಕ್ಕೆ ಬಂದಿರಿ ನೀವು? ಏನು ತಿನ್ನಕ್ಕೆ ಬಂದಿರಿ? ಹಾಂ, ಏನದು ಪಾಪಾಗೆ ಯಾವ ತೊಗೊಂಬಾತೆ? ಖಾಲಿ ಪುರಿ ತಿನ್ನತ್ತ ನೋಡ್ರಿ, ಖಾಲಿ ಪುರಿ. ಅದೇ ಹಾಂ ತೋರ್ಸಲ್ಲ, ಅಲ್ಲಿ ತೋರ್ಸಲ್ಲ. ಹಾಂ, ಖಾಲಿ ಪುರಿ. ನಾವು ಪಾನಿಪುರಿ ತಿಂತೀವ, ಖಾಲಿ ಪುರಿ ತಿಂತ ನೋಡ್ರಿ. ಎಸ್, ಸೂಪರ್. ಚಂದ ಐತಿ? ಹೆಂಗೈತಿ? ಹೆಂಗೈತಿ ಬಂಗಾರಿ? ಸೂಪರ್. ಹ್ಞೂ, ತಿನ್ನು ನೋಡ್ರಿ. ಈಗ ಬಂದ್ವಿ ಮನೆಗೆ. ಅಲ್ಲಿ ಬರುವಾಗ ಒಂದು ಸ್ವಲ್ಪ ಪಾನಿಪುರಿ ಆಮೇಲೆ ಶೇವ್ಪುರಿ ತಿಂದು ಬಂದ್ವಿ ಲೈಟಾಗಿ. ಈಗ ಮನ್ಯಾಗ ಅಡುಗೆ ಎಲ್ಲ ಇತ್ತು, ಅನ್ನಕ್ಕೆ ಇಟ್ಟಿನ ಬರಾನ ಅನ್ನಕ್ಕಿಟ್ಟು ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಬರ್ರಿ, ಏನೇನು ತೊಗೊಂಬಂದೀವಿ, ಶಾಪಿಂಗ್ ಏನೇನು ಮಾಡ್ಕೊಂಬಂದೀವಿ ಅಂತ ಹೇಳಿ ತೋರಿಸ್ತೀನಿ ಅಂತ. ನನಗೆಲ್ಲ ಇಲ್ಲಿ ನೋಡ್ರಿ ಇದು ಶಾಪಿಂಗ್ ನನ್ನ ಸಲಗೇನಲ್ಲ, ನಾ ಏನೂ ತೊಗೊಂಡಿಲ್ಲ. ನಮ್ಮ ನಾದ್ನಿಗಳಿಗೆ ಅದು ತೊಗೊಂಡೈತಿ, ಬರ್ರಿ ಈಗ ತೋರಿಸ್ತೀನಂತ. ಇಲ್ಲಿ ನೋಡ್ರಿ ಈಗ ಸೀರೆ ತೊಗೊಂಡೈತಿ ಇದು ನಮ್ಮ ನಾದ್ನಿಗಳಿಗೆ. ಇಬ್ಬರು ನಾದ್ನಿ, ಮೂರು ಜನ ನಾದ್ನಿ ಅದಾರ ಆ್ಯಕ್ಚುಲಿ. ಸೊ ಇಬ್ಬರು ನಾದ್ನಿಗಳಿಗೆ ಸೀರೆ ತೊಗೊಂಡೈತಿ ಸೇಮ್ ಸೇಮ್. ಒಬ್ಬಾಕಿ ಸಣ್ಣ ನಾದ್ನಿ ಸೀರೆ ಹಾಕೊಳ್ಳಲ್ಲ, ಆಕಿಗೆ ಟಾಪ್ ಲೆಗಿನ್ ತೊಗೊಂಡೈತಿ, ತೋರಿಸ್ತೀನಿ ನಿಮಗೆ. ಸೊ ನೋಡ್ರಿ ಇದು ಟಿಶ್ಯೂ ಸಿಲ್ಕ್ ಸ್ಯಾರಿ ಬರ್ತಾವಲ್ಲ, ಸೊ ಮಸ್ತ್ ಇರ್ತದ್ರಿ, ಲೈಟ್ ವೇಟ್. ನನಗೆ ಭಾಳ ಸೇರ್ತೀವಿ ಸೀರೆ, ನೋಡಿದ ಕೂಡಲೇ ಇಷ್ಟ ಅದು. ಸೊ ತೊಗೊಂಡಿನಿ ನೋಡ್ರಿ. ಹ್ಞೂ, ಈ ಪೋಸ್ಟರ್ ಐತಲ್ಲ, ಇದೇ ರೀತಿಯಾಗಿ ಐತೆ ಸೀರೆ, ಮಸ್ತ್ ಅದ್ರಿ ಕಲರ್.
ಸೊ ಇದು ತೊಗೊಂಡೈತಿ ಪಿಂಕ್ ಕಲರ, ಒಂದು ಯೆಲ್ಲೋ ಕಲರ್ ಐತ್ರಿ. ಎರಡು ಸೀರೆ ಇಲ್ಲ ಐತೆ ಎಲ್ಲೋ, ಯಾಕಂದ್ರೆ ಇದು ತೆಗೆದು ತೋರ್ಸಲ್ರಿ, ತೆಗೆದ್ರೆ ಇದು ಬ್ಯಾಗೆ ಹರಿಯಾಕತ್ತದ, ಹಾಗಾಗಿ ಇದು ಯೆಲ್ಲೋ ಕಲರ್ ಐತಿ ನೋಡ್ರಿ. ಇಷ್ಟೇ ತೋರಿಸ್ತೀನಿ. ಸೊ ತೆಗೆದೇನು ತೋರಿಸಲ್ಲ. ಇದು ಸೀರೆ ಒಂದು ತೊಗೊಂಡೇನಿ ರೀ, ಎರಡು ಸೀರೆ ತೊಗೊಂಡೇನಿ ಅವ್ರಿಗೆ ಇಬ್ಬರಿಗೆ, ನಮ್ಮ ನಾದ್ನಿಯವ್ರಿಗೆ. ಮತ್ತು ಇದು ನೋಡ್ರಿ, ಅದ್ರ ಜೊತೆ ಬ್ಲೌಸ್ ಪೀಸ್ ತೊಗೊಂಡೈತೆ. ಅಲ್ಲಿ ಹಾಗೆ ಕೊಡಬಾರ್ದು, ಬ್ಲೌಸ್ ಪೀಸ್ ಟಾವೆಲ್ ಟೋಪಿ ಕೊಡಬೇಕಲ್ಲ. ಸೊ ಹಂಗಾಗಿ ಬ್ಲೌಸ್ ಪೀಸ್ ತೊಗೊಂಡೈತಿ ಇಬ್ಬರಿಗೆ ಒಂದೊಂದು. ಆಮೇಲೆ ಸೀರೆ ತೊಗೊಂಡೈತೆ ನೋಡ್ರಿ. ಹೆಂಗೈತಿ ಹೇಳ್ರಿ, ಕಮೆಂಟ್ ಮಾಡಿ. ಸೀರೆ ಮಸ್ತ್ ಐತಿ, ನನಗಂತೂ ಭಾಳ ಲೈಕ್ ಆಯಿತು. ಸೊ ತೊಗೊಂಡೀವಿ ನೋಡ್ರಿ. ಇವೆರಡು ಸೀರೆ ತೊಗೊಂಡೈತೆ ಅವ್ರಿಬ್ಬರಿಗೂ, ನಾದ್ನಿಗಳಿಗೆ. ಆಮೇಲೆ ಸಣ್ಣ ನಾದ್ನಿ ಬೇಕಿದ್ದಾಳೆ ವೇದ ಅಂಥೇಳಿ, ನಮ್ಮ ಡಾಕ್ಟರ್ ವೇದ. ಸೊ ಅಕ್ಕಿಗೆ ಇದು ಟಾಪ್ ಲೆಗಿನ್ ತೊಗೊಂಡೇನಿ, ತಡ್ರಿ ತೋರಿಸ್ತೀನಿ ನೋಡ್ರಿ. ಇಲ್ದು ಟಾಪ್ ತೊಗೊಂಡೈತಿ, ಒಂದು ಟೈಪ್ ಚಂದ ಅನ್ನಿಸ್ತ್ರಿ. ಇದು ಹೊಸ ಟೈಪ, ಉಳ್ಕಿದ್ದೆಲ್ಲ ಅಲ್ಲಿ ಬೇರೆ ಬೇರೆ ಟೈಪ್ ಇದ್ದು, ಬಟ್ ಇದು ಇದೇ ಹೊಸ ಟೈಪ್ ಅನ್ನಿಸ್ತು ನನಗೆ. ಸೊ ಇದು ತೊಗೊಂಡೈತಿ ಅಕ್ಕಿ. ಡಾಕ್ಟರ್ದಾಳ ಹೆಂಗಾದರೂ ಇದೇ ಥರ ವೇರ್ ಮಾಡ್ತಾಳೆ ಆಲ್ಮೋಸ್ಟ್ ನಾನು ನೋಡಿದ್ದು. ಸ್ಲೀವ್ಲೆಸ್ ಐತಿ. ಸೊ ಇದು ಆಮೇಲೆ ಲೆಗಿನ್ ತೊಗೊಂಡೈತಿ ನೋಡ್ರಿ ಅಕ್ಕಿಗೆ. ಆ್ಯಕ್ಚುಲಿ ಆಕಿಗೂ ಸೀರೆ ತೊಗೊಳ್ಳೋ ನಾನು ಆತಿದ್ರು ನಮ್ಮ ಮನೆಯವರು, ಬಟ್ ಆಕಿ ಹಾಕೊಳಂಗಿಲ್ಲ ರೀ, ಸುಮ್ಮನೆ ಪಾಪಕ್ಕಿ ಉಟ್ಕೊಳ್ಳೋದು ಕೊಟ್ರೆ ಚಲೋ ಅಲ್ಲ, ಹಾಗಾಗಿ ಇದನ್ನು ತೊಗೊಂಡೈತಿ ಟಾಪ ಲೆಗಿನ. ಇದು ನಮ್ಮ ನಾದ್ನಿಗಳ್ದು ನೋಡ್ರಿ ಇವೆಲ್ಲ. ಆಮೇಲೆ ನಾನು ರಾಖಿ ತೊಗೊಂಡೀನಿ ನೋಡ್ರಿ. ಇಲ್ಲಿ ರಾಖಿ ತೊಗೊಂಡೀನಿ ಒಂದು ಮೂರು ನಾಲ್ಕು. ನಮ್ಮ ತಮ್ಮಾಗ, ನಮ್ಮ ತಮ್ಮ ಬರ್ತಾನೆ ಇಲ್ಲಿ ಗೊತ್ತಿಲ್ಲ ರೀ, ಬಾ ಅಂತ ಹೇಳೀನಿ ಒಟ್ಟು. ಸೊ ಬಾಗಲಕೋಟಿಂದ ಬರ್ಬೇಕಲ್ಲ ಅವ, ನೋಡ್ತೀನಿ ಅಂದಾನ. ಅವನಿಗೊಂದು, ನಮ್ಮ ನಿಕ್ಕು, ನಮ್ಮ ಇನ್ನೊಬ್ರು ಆಂಟಿ ಮಗ ನಿಕ್ಕುಗೊಂದು, ನಮ್ಮ ಇನ್ನೊಂದು ಕುಮಾರಣ್ಣ ಅಂತದಾರ ರೀ, ಅವ್ರಿಗೊಂದು ತೊಗೊಂಡೀನಿ. ಇನ್ನೊಂದೆರಡು ಎಕ್ಸ್ಟ್ರಾ ತೊಗೊಂಡೀನಿ ರೀ ಯಾರೇ ಬಂದ್ರೆ. ಇವು ನೋಡ್ರಿ ಶ್ರೀನೇ ಕೊಟ್ಟರು ರಾಖಿ ಅಂತ ತೊಗೊಂಡ್ವಲ್ಲ ಆಂಟಿ, ನಮ್ಮ ಮನೆ ಹತ್ರನೇ ಅದಾರ, ನಮ್ಮ ಸ್ವಂತ ಮನೆ ಏನೈತ್ಲ ಅದ್ರ ಎದುರಿಗೆ ಅದಾರ ರೀ ಅವರು. ಅವರೇ ಮಾರ್ತಾರೆ ಇವ್ರು ರಾಖಿ, ಹಚ್ಚಿರ್ತಾರೆ ರಾಖಿ ರಕ್ಷಾಬಂಧನ್ಗೆ. ಸೊ ಅವ್ರು ಕೊಟ್ಟರು ನೋಡ್ರಿ, ಇವು ಶ್ರೀನೇ ಕೊಟ್ರೆ ಹಾಗೆ ಅವ್ನಿಗೆ ಕಟ್ರಿ ಅಂತೇಳಿ ಒಂದು ಎರಡು ಮೂರು ಹಂಗೆ ಕೊಟ್ರು ಅವ್ನಿಗೆ. ಅವ್ನ ಕೈಗೆ ಒಂದೊಂದು ಕೊಟ್ಟಾರ, ನನ್ನ ಕೈಗೆ ಇವು ಕೊಟ್ರೆ ಶ್ರೀನೇಗ. ಸೊ ಇವು ರಾಖಿ ತೊಗೊಂಡೀನಿ. ಆಮೇಲೆ ನೋಡ್ರಿ ಇದು ನಮ್ಮ ತಮ್ಮಂದಿದು. ಒಟ್ಟು ಅವನಿಗೆ ಬರೀ ರಾಖಿ ಕಟ್ತಿದ್ದೆ ನಾ ವರ್ಷ. ಸೊ ಈ ಸಲ ಏನಾದರೂ ತೊಗೋಬೇಕು ನನ್ನ ಕಡೆಯಿಂದ ಒಂದು ಸಣ್ಣ ಗಿಫ್ಟ್ ಅಂತೇಳಿ ತೊಗೊಂಡಿನಿ, ಬರ್ರಿ ತೋರಿಸ್ತೀನಂತೆ. ನೋಡ್ರಿ ಇಲ್ಲಿ ಬಂಗಾರದ ಕಡ್ಗ ತೊಗೊಂಡಿನಿ ನಮ್ಮ ತಮ್ಮಾಗ. ಬಂಗಾರದಲ್ರಿ, ಮತ್ತು ಬಂಗಾರದ ತಿಳ್ಕೊಬ್ಯಾಡ್ರಿ, ಇದು ಬೆಳ್ಳಿದೈತೆ ಆ್ಯಕ್ಚುಲಿ, ಬಂಗಾರ ಕೋಟೆಡ್ ಐತೆ ಮ್ಯಾಗ ಅಷ್ಟೇ, ಬೆಳ್ಳಿದೈತಿ ಇದು. ಇದೇನು ಡೈಲಿ ಯೂಸ್ ಮಾಡಿದ್ವಿ ಅಂದ್ರೆ ಒಂದು ವರ್ಷ ತನಕ ಫುಲ್ ಹಾಗೆ ಇರ್ತೈತೆ ರೀ ಕಲರ್, ಆಮ್ಯಾಗ ಸ್ವಲ್ಪ ಲೈಟಾಗಿ ಹೋಗ್ತದೆ ಅಂದಾರ. ಬಟ್ ಯಾವಾಗಾರೆ ರೇರ್ ಯೂಸ್ ಮಾಡಿದ್ರೆ ಬೇಕಾದಂಗೆ ಲೈಫ್ ಟೈಮ್ ಯೂಸ್ ಮಾಡ್ಬೋದು ರೀ, ಕಲರ್ ಹೋಗಲ್ಲ ಅಂತ ಹೇಳ್ಯಾರ.
ಸೊ ನೋಡ್ರಿ, ನಮ್ಮ ತಮ್ಮಾಗ ನನ್ನ ಕಡೆಯಿಂದ ಒಂದು ಸಣ್ಣ ಗಿಫ್ಟ್. ವರ್ಷ ಬರೀ ರಾಖಿ ಕಟ್ತಿದ್ದೆ ನಾನು ಅವನಿಗೆ, ಹಾಗಾಗಿ ಇದನ್ನು ತೊಗೊಂಡೆ ಹಾಕೋತಾನಂಥೇಳಿ. ನೋಡ್ರಿ, ನಮಗರೆ ಭಾಳ ಲೈಕ್ ಐತಿದು. ನಮ್ಮ ತಂಗಿಗೆ ಅದು ಫೋಟೋ ಕಳಿಸಿದ್ದೆ, ಸೊ ಚಂದ ಐತೆ ಅಂದ್ಲಕ್ಕಿನೂ, ಇದೇ ಮಸ್ತ್ ಐತೆ ನಾನು ತೊಗೊಂಡೆ. ಅವನಿಗೆ ಲೈಕೆ ಆಗ್ತದ ಇಲ್ಲ ಬರಾನ ಕೇಳ್ತೀನತ್ತ ನೋಡ್ರಿ. ಆ್ಯಂಡ್ ಇದು ನೋಡ್ರಿ ನಮ್ಮ ಛೋಟಾ ಹೀರೋಗ ಗಣೇಶ. ಅವನು ಗಣೇಶ ಅದನ, ಗಣೇಶನ ಹೆಸರು ಇಟ್ಟೆ ಅಂತೇಳಿ ಗಣೇಶನ ರಾಖಿನೇ ತೊಗೊಂಡಿವಿ ನೋಡ್ರಿ. ನಮ್ಮ ಛೋಟಾ ಹೀರೋಗ ಇದು ಯಾರ ಕಡೆ ಕಟ್ಟಿಸ್ತೀವಿ ರೀ. ಇಲ್ಲಿ ಮುಂದಿನ ಕುಡಿ ಕಟ್ತಾಳೆ, ಹೋದ ವರ್ಷಕ್ಕಿನೇ ಕಟ್ಟಿದ್ಲು ಫಸ್ಟ್ ರಾಖಿ ಅವನಿಗೆ. ಸೊ ಇದನ್ನು ಸುಮ್ಮ ತೊಗೊಂಡೀವಿ, ಚಂದ ಅನಿಸ್ತೈತೆ ಅಂತೇಳಿ ಸಣ್ಣ ಮಕ್ಕಳಿಗೆ. ನೋಡಿದ್ರಿ ನಾಳೆ ಯಾರು ಕಟ್ತಾರ ಅವನಿಗೆ ವಿಡಿಯೋ ಶೇರ್ ಮಾಡ್ಕೊತೀನಿ ನಿಮಗೆ ಯಾರು ಮಾ ಕಟ್ಟುತ್ತಾರ ಅಂಥೇಳಿ. ನೋಡ್ರಿ, ಇಷ್ಟೆಲ್ಲ ಶಾಪಿಂಗ್ ಮಾಡೀವಿ ಇವತ್ತು. ನಮ್ಮ ನಾದ್ನಿಗಳಿಗೆ ಎರಡು ಸೀರೆ, ಇನ್ನೊಬ್ರು ಸಣ್ಣ ನಾದ್ನಿಗೆ ಡ್ರೆಸ್. ಆಕೆ ಈ ಸೀರೆನೇ ತೊಗೊಳ್ಳೋ ಅನ್ನತ್ತಿದ್ರು, ಬಟ್ ಆಕೆ ಏನೂ ಹಾಕೊಳಲ್ರಿ ಅಂತಾವು. ಹಾಗಾಗಿ ಟಾಪಲ್ಲಿ ಆಕಿನ ತೊಗೊಂಡ್ವಿ. ನನ್ನ ತಮ್ಮಾಗ ಅದು ಬ್ರಾಸ್ಲೆಟ್ ತೊಗೊಂಡೆ, ಖಡ್ಗ ತೊಗೊಂಡೆ. ಸೊ ರಾಖಿಗಳು ಅಷ್ಟು ತೊಗೊಂಡೆ ನೋಡ್ರಿ. ಇದಾಗ ಮತ್ತೇನು ತೊಗೊಳ್ಳಿಲ್ಲ. ಬರುವಾಗ ಪಾನಿಪುರಿ ತಿನ್ಕೊಂಡು ಬಂದ್ವಿ. ಯಾವಾಗೂ ನಮ್ಮ ಮನೆಯವ್ರವ್ರಿಗೆ ಆರತಿ ಮಾಡ್ತಾರಲ್ಲ ರಾಖಿ ಕಟ್ಟುವಾಗ, ಅವಾಗ ರೊಕ್ಕನೇ ಕೊಡ್ತಿದ್ರು. ಬಟ್ ಈ ವರ್ಷ ಚೇಂಜ್ ಇರಲಿ, ಸೀರೆ ತೊಗೊಂಡ್ವಿ ಅಂದ್ರೆ ಅವ್ರು ಉಟ್ಕೋತಾರ. ಸೊ ಅದು ಒಂಥರ ನೆನಪು ಇರ್ತದೆ ನಮಗೆ ಸೀರೆ ಕೊಟ್ವಿ ಅಂದ್ರೆ. ಹಾಗಾಗಿ ಈ ಸಲ ಸೀರೆ ತೊಗೊಳನ್ರಿ ಅಂಥೇಳಿ ಸೀರೆ ತೊಗೊಂಬಂದ್ವಿ ಹೋಗಿ. ನಮಗೂ ಖುಷಿ ಆಗ್ತದೆ ಸೀರೆ ಕೊಡ್ಸಿದ್ವಿ ಅಂದ್ರೆ ಅವ್ರಿಗೆ. ಸೊ ಸೀರೆ ತೊಗೊಂಡಿವಿ, ಮಸ್ತ್ ಅದಾವ್ರಿ. ನೀವು ಕಮೆಂಟ್ ಮಾಡಿರಿ ಹೆಂಗೆ ಅದಾವ ಸೀರೆ ಅಂಥೇಳಿ. ಆಮೇಲೆ ಟಾಪ್ನು ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ, ಖಡ್ಗಾನು ಹೆಂಗೆ ಅನಿಸ್ತು ಅಂಥೇಳಿ ಅದನ್ನೂ ಹೇಳ್ರಿ. ಸೊ ಈಗ ನೋಡಿರಿ, ನೆಕ್ಸ್ಟ್ ಏನಿಲ್ಲ, ಈಗ ವಿಡಿಯೋ ಕಂಟಿನ್ಯೂ ಮಾಡಲ್ಲ, ಈಗ ಊಟ ಮಾಡ್ತೀವಿ. ಅವನಿಗೆ ಫಸ್ಟ್ ಊಟ ಮಾಡಿಸ್ತೀವಿ ಈಗ. ಅವು ಬರೀ ಖಾಲಿ ಪುರಿ ಸುಕ್ಕ ಖಾಲಿ ಪುರಿ ತಿಂದು ಬಂದಾನ ನೋಡ್ರಿ. ಇಲ್ಲಿ ಒಳಗೆ ಎಷ್ಟು ಒದರಾಡತ್ತಾನ. ಈಗ ಊಟ ಮಾಡಿಸ್ತೀವಿ ನೋಡ್ರಿ, ಈಗ ಒಂಬತ್ತುವರೆಗೆ ಟೈಮ್. ಅವನಿಗೆ ಊಟ ಮಾಡಿಸಿ ನಾವು ಊಟ ಮಾಡಿ ಮಲ್ಕೋತೀವಿ ನೋಡ್ರಿ. ವಿಡಿಯೋ ಕಂಟಿನ್ಯೂ ಮಾಡಲ್ಲ. ನಾಳೆ ರಕ್ಷಾಬಂಧನಕ್ಕೆ ನಮ್ಮ ತಮ್ಮ ಬರ್ತಾನೋ ಇಲ್ಲೋ ಗೊತ್ತಿಲ್ಲ ರೀ. ಅವನು ಒಮ್ಮೆ ಸರ್ಪ್ರೈಸ್ ವಿಸಿಟ್ ಕೊಟ್ಬಿಡ್ತಾನ ನನಗೆ ಹೇಳಾರ್ದೆ. ಸೊ ಬರ್ತಿರ್ಬೋದು ಅಂತ ಅನ್ನಿಸ್ತದೆ, ಬರ್ತಾನ. ಆಮೇಲೆ ಅದ್ರ ಜೊತೆಗೆ ಏನೇನಾಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ, ಯಾರ್ಯಾರು ಬರ್ತಾರೆ ಎಲ್ಲನೂ ಶೇರ್ ಮಾಡ್ಕೋತೀನಿ ನಮ್ಮ ಮನೆಯ ರಕ್ಷಾಬಂಧನ. ಸೊ ಫ್ರೆಂಡ್ಸ್, ಅಲ್ಲಿ ತನಕ ಕಾಯ್ತಾ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿನ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.